Hello everyone, welcome back to my channel. ಯಾರಿಗೇ ಆದರೂ ಅಮ್ಮನ ಮನೆ ಅಂದರೆ, ಅಮ್ಮನ ಮನೆಗೆ ಹೋಗೋದು ಅಂದರೆ ಎಷ್ಟು ಖುಷಿ ಅಲ್ವಾ? ಹಾಗೆಯೇ ಇವತ್ತು ಅರ್ಣ ಅವ್ರ ಪಪ್ಪ ಆಫೀಸಿಂದ ಬಂದ ತಕ್ಷಣ ನನಗೆ ಹೇಳಿದರು. ನನಗೆ ಪ್ಲ್ಯಾನೇ ಇರಲಿಲ್ಲ ನಮ್ಮದು, ಹೋಗೋಣ ಬಾ ಸಾಗರಕ್ಕೆ ಅಂತ. ನಾನು ಹಾಕಿದ ಬಟ್ಟೆ ಎಲ್ಲನೇ ಬೇರೆ ಏನೂ ನೋಡ್ದೇ ಹಾಗೆ ಹೊರಟ್ಬಿಟ್ಟೆ. ಅರ್ಣಂಗೂ ಅಷ್ಟೇ, ಜಾಸ್ತಿ ಏನು ನಾನು ಬಟ್ಟೆ ಪ್ಯಾಕ್ ಮಾಡ್ಕೊಳಕ್ಕೆ ಹೋಗಿರಲಿಲ್ಲ. ಯಾಕೆ ಅಂದರೆ ಸ್ಯಾಟರ್ಡೇ ಈವ್ನಿಂಗ್ ಹೋಗಿ ಸಂಡೇ ಈವ್ನಿಂಗ್ ನಾವು ಬಂದುಬಿಟ್ವಿ ದಾಂಡೇಲಿಗೆ. ಅಮ್ಮ ಅಂತೂ ಮನೆಗೆ ಬರ್ತಿದ್ದಂಗೆ ಇಷ್ಟು ಖುಷಿ ಆದರು. ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಸಾಗರಕ್ಕೆ ಹೋಗಿದ್ದು. ಅಮ್ಮನ ಮುಖದಲ್ಲಿರೋ ಖುಷಿ ನೋಡಬೇಕಿತ್ತು ನೀವು.
कोण बता कोण येले कोण येले ते ये.
ಹಾಗೆಯೇ ನನ್ನ ತಮ್ಮನೂ ಬಂದಿದ್ದ, ಅವನು ಅಷ್ಟೇ ಅರ್ಣನ ಎತ್ಕೊಂಡು ಇಷ್ಟು ಮುದ್ದಾಡ್ದ. ತುಂಬ ದಿನ ಆಗಿತ್ತು ಅರ್ಣ ಮೀಟ್ ಮಾಡಿದೆ ಅಂತ. ಅದಾದಮೇಲೆ ನಾವು ಸಾಗರದಲ್ಲಿರೋ ಅರುಣ್ ಐಸ್ ಕ್ರೀಮ್ ಪಾರ್ಲರ್ಗೆ ಹೋದ್ವಿ. ಹಾಗೆ ನನ್ನ ತಮ್ಮ ಮತ್ತು ಅರ್ಣ ಅವ್ರ ಪಪ್ಪ ಐಸ್ ಕ್ರೀಮ್ ಸೆಲೆಕ್ಟ್ ಮಾಡ್ತಾಯಿದ್ರು. ನಾನು ಕಾರಲ್ಲಿ ಅರ್ಣನ ಮಲಗಿಸ್ಕೊಂಡಿದ್ದೆ. ಅದಾದಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಅರ್ಣ ಅವ್ರ ಅಜ್ಜನ ಜೊತೆ ದೇವ್ರ ಪೂಜೆ ಮಾಡ್ತಾನೇ ಇದ್ಲು, ಗಂಟೆ ಅಲ್ಲಾಡಿಸ್ತಾ. ಹಾಗೆ ನಾವು ಊಟ ಮಾಡಿ ಸಂಜೆ ಒಂದು 4 ಓ ಕ್ಲಾಕ್ ಅಷ್ಟೊತ್ತಿಗೆ ಮತ್ತೆ ದಾಂಡೇಲಿ ಹೊರಟ್ಬಿಟ್ವಿ. ಅಮ್ಮ ಮತ್ತು ಅಪ್ಪ ತುಂಬಾ ಬೇಜಾರು ಮಾಡಿಕೊಂಡ್ರು, ಹಿಂಗೆ ಬಂದು ಹಿಂಗೆ ಹೋಗ್ತಿದ್ದೀರಲ್ಲ ಅಂತ. ಹಾಗೆ ನಾವು ಹೊರಟ್ವಿ. ಬರಬೇಕಾದ್ರೆ ಅರ್ಣ ಡ್ರೈವಿಂಗ್ ಸೀಟಲ್ಲಿ ಕೂತ್ಕೊತೀನಿ ಅಂತ ಹಠ ಮಾಡ್ತಾಯಿದ್ಲು. ತಾಳ್ಗುಪ್ಪ ಹತ್ರ ಸ್ವಲ್ಪ ಹೊತ್ತು ಟ್ರೈನ್ ಪಾಸಿಂಗ್ ಅಂತ ಟೈಮ್ ಇತ್ತು. ಹಾಗೆ ನಿಧಾನಕ್ಕೆ ಕಾರ್ ಓಡಿಸ್ಕೊಂಬಂದ್ವಿ. ರಿಟರ್ನ್ ಬರಬೇಕಾದ್ರೆ ನಮ್ಗೆ ಇಷ್ಟು ಮಳೆ ಸಿಕ್ತು, ದೇವ್ರೇ. ಲೇಟಾಗಿತ್ತು ಅಂದ್ಬಿಟ್ಟು ಆನ್ the way ನಾವು ಊಟನ ಪಾರ್ಸಲ್ ತೊಗೊಂಬಂದ್ವಿ. ಯಾರಿಗಾದರೂ ಹಾಗೆ ಅಲ್ವಾ, ಎಲ್ಲಿಗಾದರೂ ಹೋಗಿ ಬರಂದರೆ ಮಲ್ಕೊಂಡ್ರೆ ಸಾಕಾಗಿರುತ್ತೆ, ಇನ್ನೆಲ್ಲಿ ಊಟ ಎಲ್ಲ ಪ್ರಿಪೇರ್ ಮಾಡೋದು. ಅರ್ಣ ಅವ್ರ ಪಪ್ಪ ಹೇಳಿದರು ಹೋಟ್ಲಲ್ಲೇ ಊಟ ಮಾಡೋಣ ಅಂತ. ನಾನೇನಂದೆ, ಪಾರ್ಸಲ್ ತೊಗೊಳ್ಳೋಣ, ಮನೆಗೆ ಹೋಗಿ ಊಟ ಮಾಡೋಣ ಅಂತ. ನಾನು ಅಂದ್ಕೊಂಡೆ ಅರ್ಣ ಫುಲ್ ಟಯರ್ಡ್ ಆಗಿರ್ತಾಳೆ, ಮನೆಗೆ ಬಂದ ತಕ್ಷಣ ಅವಳಿಗೆ ಸರಿ ತಿನ್ನಿಸಿ ಮಲಗಿಸ್ಬಿಡೋದು ಅಂತ. ಆದರೆ ಇವಳು ಆಟ ಚಾಲು ಇವಳ್ದು. ಹಾಗೆ ಮ್ಯಾಚ್ ನಡೀತಾ ಇತ್ತು, ಅರ್ಣ ಅವ್ರ ಪಪ್ಪನೂ ಮ್ಯಾಚ್ ನೋಡ್ತಾ ಟೈಮ್ ಆಗೇ ಹೋಯ್ತು. ಇದಾಗಿತ್ತು ಇವತ್ತಿನ ದಿನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching.